ಸೊ ಗೈಸ್, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. Welcome to Mister Coastal Boy YouTube ಚಾನಲ್ಗೆ. ಸೊ ನಾವು ಇವಾಗ ಹೋಗ್ತಾ ಇದ್ದೇವೆ ಇಲ್ಲಿ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಅಲ್ಲ, ಮಕ್ಕಳೆಲ್ಲ ಕೆಲವರು ಕೋಚಿಂಗ್ಗೆ ಹೋಗ್ತಾರೆ. ಆದರೆ ನಮ್ಮೂರಿನ ಮಕ್ಕಳು ವಿಶೇಷ ಅಂದರೆ ನೋಡಿ, ಸಮ್ಮರ್ ಕ್ಯಾಂಪ್ ಎಲ್ಲಿ ಆಗ್ತದೆ ಅಂತ ನೋಡಿ. ಫ್ರೀ, ಎಲ್ಲ ಫ್ರೀ ಸಮ್ಮರ್ ಕ್ಯಾಂಪ್, ಫೀಸ್ ಇಲ್ಲ. ಒಂದು ಬೆಳಿಗ್ಗೆ ಎಂಟು ಗಂಟೆಗೆ ಹೋದರೆ ಮನೆಗೆ ಬರುವುದು ಐದು ಗಂಟೆಗೆ. ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಮತ್ತೆ
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಇನ್ನು ಹೋಗುದು ಆಟ ಆಡಲಿಕ್ಕೆ. ಸೊ ನಿನ್ನೆ ಗುರಿ ಬಾಲ್ ಆಟ ಆಡ್ತಿದ್ರು. ಗುರಿ ಬಾಲ್ ಆಟ ಅಂದರೆ ನಿಮಗೆ ಗೊತ್ತುಂಟಲ್ಲ, ನೈಂಟೀಸ್ ಕಿಡ್ಸ್ಗೆಲ್ಲ ಗೊತ್ತುಂಟು ಗುರಿ ಬಾಲ್ ಅಂದರೆ ಎಂತ. ಸೊ ಅದು ಆಟ ಆಡ್ತಿದ್ರು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಮತ್ತು ಕ್ರಿಕೆಟೆಲ್ಲ ಆಟ ಆಡ್ತಿದ್ರು. ಸೊ ಈ summer camp, free summer camp ನಡೆಯುವ ಸ್ಥಳ ಎಲ್ಲಿ ಅಂತ ನಿಮಗೆ ತೋರಿಸ್ತೇನೆ. ಒಂದು ವಿಷಯದಲ್ಲಿ ಹೆವೆನ್ ಅಂತಲೇ ಹೇಳ್ಬೋದು ನೋಡಿ. ಅಲ್ಲ ಅಲ್ಲ <laughs> ಗುಂಡೆ. ನಾವಿವಾಗ ರೀಚ್ ಆಗಿದ್ದೇವೆ ಎಲ್ಲಿ ಅಂದರೆ ಅಲ್ಲಿ summer camp, summer summer camp ನಡೆಯುವ ಸ್ಥಳಕ್ಕೆ ಬಂದಿದ್ದೇವೆ. ಎಂತ ಗೌಜಿ ಮಾರ್ರೆ ಇವರದು. ಅವರು
I am I am I am cricket player. I am fine. I am fine. I am bowler. I am Virat Kohli.
Who are you?
I am Virat Kohli.
And who are you?
Karvi.
What what? ಹಿಂಗೆ ಸರಂಗಿ ಅಂದರೆ ಇವರಿಗೆ ಗೊತ್ತು. ಮಾನ್ಸಿ, ಅವರಿಗೆ
Fine. I.
ಅದೇ. Who are you?
I am.
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
You are Kuti Kuti Kutte kai.
Guys,
Yes, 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 yes. I am team. I am team. I am team. Makka. Allappa.
ನಮ್ಮದು ಗಾರ್ಡನ್ ನೋಡಿ ಮಾರ್ರೆ, ಇದು ನಮ್ಮ ಅಡ್ಡ, ಇದು ಗಾರ್ಡನ್.
ಗಾರ್ಡನ್ ಗಾರ್ಡನ್ ನೋಡಿ ಎಂತ ಮಾಡಿದ್ದ ಅದು, ಎಂತ ಮಾಡಿದ್ದು ಮಾನ್ಸೆ.
ಏ ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿದ್ದಾರೆ ಆಕಾಶ್.
ಆಟ ಔಟ್ ಆತ್ರಿ, ಆಟ ಔಟ್ ಆತಿ, ಆಟ ಔಟ್ ಆದೆ.
ವೈಲ್ಡ್ ಕಾರ್ಡ್ ಎಂಟ್ರಿ ನಮ್ಮ Akash body builder keeper keeper ಆಗಿ ಬಂದಿದ್ದಾರೆ.
M S Dhoni.
ಹ? ಏ ಧೋನಿ ಜೀರೋ ಪಾಯಿಂಟ್ ಎಷ್ಟೋ ಸೆಕೆಂಡಲ್ಲಿ ತೆಗಿತಾನೆ ಮಾರ್ರೆ, ನೀನೆಂತ ಎಕ್ಕಲ್ಲ ನಿನಗೆ ವಿಕೆಟ್ ತೆಗಿಲಿಕ್ಕೆ ಎಕ್ಕಲ್ಲ.
ಏ ಸರಿ ಆಡ್ರ ಬಾಲ್ ಅವೇಸ
ಮಕ್ಕಳಿಗೆ ಮೋಸ ಮಾಡ್ತಿದ್ದಾನೆ ಆಕಾಶ್. ಸೊ ಆ ಮಗುವಿಗೆ ಹೇಳ್ತಿದ್ದಾನೆ ಇವನು ಎಂ ಎಸ್ ಧೋನಿ ಅಂತ.
ಡೋಂಗಿರ್ತಾವ ಅವೇ ಅದೇ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಡೋಂಗಿರಿ.
ಇಲ್ಲಿ ವಿಕೆಟ್ ತೆಗಿಲಿಕ್ಕೇನೆ ಪುರ್ಸೊತ್ತಿಲ್ಲ ಇವನಿಗೆ. ಶಕಲ್ ದೇಕ್
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ?
Hi, I batsman, Kuttu batsman.
ಏ ಅದೇ ಕಾಟ್ರ
ಕೋಚ್ ನಮ್ಮ ಸಮ್ಮರ್ ಕ್ಯಾಂಪ್ ಇದು ಕೋಚ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಆಕಾಶ್.
ಓ ಪತ್ತೆಲ್ಗೆ.
या फोटो काढ की अंग्या काट्या त्या फोटो काढ, त्या फोटो त्या फोटो काढ.
ಹಾಂ ಕೆಂಜಿ ಮತ್ತೆ
तुके सरपई देखाल दलदम दलदम पुण्या घेता सरपई चांगले कान गाई ना वाच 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 त्या सरप्राईज त्या फोटो काढ मुले
ಹಾಂ ಕೆಂಚ್ ಸರ್ಪ್ರೈಸ್ ಫೋಟೋ ಕಾಡ್ಕ.
माकू इशी फोटो काढ मुले.
ಎಂತ ಆಟ ಆಡುದು ಇವಾಗ?
ಇಲ್ಲ, ಗುರಿ ಬಾಲ್, ಗುರಿ ಬಾಲ್.
ಗ್ರೌಂಡ್ ಯಾರು ಮಾಡುದು? ಏ ಗ್ರೌಂಡ್ ಗ್ರೌಂಡ್ ಎಲ್ಲ ತುಳಿಬೇಡಿ ಮಾರ್ರೆ, ನೀ ಎಂತ ಭಾಷೆ ಅರ್ಥ ಆಗಲ್ಲ ನಿಮ್ಗೆ.
ನೀವು ಮಾಡಿದ ಅಲ್ಲ. ಆಯ್ತು ಆಯ್ತು ಮಾರೆ,
ಅಲ್ಲಿ ಎಲ್ಲ ಮಾರ್ರೆ, ಅಲ್ಲಿ ಎಲ್ಲ ಹೊಂಡ ತೆಗೆಯುವುದು, ಇಲ್ಲಿ ಅಲ್ಲಿಂದ ಬಾಲ್ ಹಾಕುದು ಹೀಗೆ, ಅದು ಡೌನ್ ಅಲ್ಲ. ಎಂತ ಮಾರ್ರೆ, ಯಾವ ಊರು ನಿಂದು? ದಾಕಿತ್ಲಾ ಮತ್ತೆ ಗಂಗೊಳ್ಳಿ?
ಅಲ್ಲ ಅಲ್ಲ. ನಾನು ಸೆಕೆಂಡ್.
ಹಾಂ, ಎಷ್ಟು ಎಷ್ಟು ಜನ ಇದ್ದೀರಿ? ಎಷ್ಟು ಜನ ಇದ್ದೀರಿ? ಎಷ್ಟು? ಐದೈದು, ಮೂರು, ಆರು, ಏಳು. ಇವನಿಲ್ವಾ? ಎಂಟು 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 ಜನ. ನಾನು ಎಂಟು. ನನಗೆ ಸಾಕಾಯ್ತು ಮಾರ್ರೆ ನಿಮ್ಮ ಹತ್ರ ಮಾತಾಡಿ ವಜ್ಜದ್ದು. ಹಾಂ ಹಾಂ, ನೀವು ಚಾಯ್ಸ್. ಹಾಂ, ಹೋಯ್ತು ಹೋಯ್ತು. ಹಾಂ, ಮೂರು ಅಟೆಂಪ್ಟ್. ಯಾರ್ದು ಯಾರ್ದು ಯಾರು? ಅವನಿಗೆ ತಿಪ್ಪಿ ಹಾಕಿ, ತಿಪ್ಪಿ ಹಾಕಿ. ಗ್ರೌಂಡಲ್ಲಿ ಓಡಬೇಡಿ ಮಾರ್ರೆ, ಗಡಿ ಗಡಿ ಪಿಚ್ ಮಾಡಲಿಕ್ಕೆ ಆಗಲ್ಲ ನನ್ನ ಕಡೆಯಿಂದ. ಬಿಚ್ಚಲ್ಲ ಮಾ
ಬರೀ ಇಂಥದೇ.
Pitch pitch
ಒಂದು ಮೊಟ್ಟೆ ನಂಗೆ ನಂಗೆ
ಮಿಸ್ ಮಿಸ್. ಏ ಮಾನ್ಸಿ ಇಲ್ಲಿ ಬಾರ, ನಾವು ನೋಡುವ, ಅವ್ರ ಆಟ ಆಡ್ಲಿ, ನಾವಿಲ್ಲಿ ಒಂದು ನೋಡುವ.
ಆ ಬಾಲ್ ನೀರಿಗೆ ಹೋಯ್ತು ಮಾರ್ರೆ. ಎರಡು ಚಾನ್ಸ್ ಉಂಟು ನಿಮಗೆ. ಅಲ್ಲಪ್ಪ.
ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್?
ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಅಪ್ಪನಿಗೆ ಬಿತ್ತು, ಅಪ್ಪನಿಗೆ ಬಿತ್ತು.
ಗುರಿ ಬಾಲ್, ಗುರಿ ಬಾಲ್. ಏ ಅವನಿಗೊಂದು ಹಾಕಿರ, ಕೋಲ್ ತಿಪ್ಪಿ ಹಾಕಿ ಅವನಿಗೆ, ಇವನ ಗುರಿಗೆ. ಏ ಗ್ರೌಂಡಲ್ಲಿ ಓಡಬೇಡಿ ಮಾರ್ರೆ, ನೂರ ಎಂಬತ್ತು ಕೋಟಿದು ಪಿಚ್ ಅದು, ಮತ್ತೆ ಬಾಲ್ ಹೋಗಲ್ಲ.
ಯಾವುದು ನೂರ ಎಂಬತ್ತು ಕೋಟಿದು?
ಏ ಅಣ್ಣನಿಗೆ ಹೊಡಿಲಿಕ್ಕೆ ಬರಲ್ಲ ರೇ, ಎಂತ ಎಂತ
ಕೂಡ್ಲಿ
ಏ ಕುಡ್ಲಿ. ಸೊ ನೋಡಿದ್ರಲ್ಲ ಗೈಸ್ ಈ ಒಂದು ವಿಡಿಯೋ. ಸೊ ಈ ಈ ವಿಡಿಯೋ ನಿಮಗೆ ಜಾಲಿ ಆದರೆ ನಾನು ಚಾನಲ್ಗೆ ಎಂತ ಮಾಡಬೇಕು? ಬಾ, ನನ್ನ ನನ್ನ ಚಾನಲ್ ಎಂತ ಮಾಡಬೇಕು?
ಬಾಯ್. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್.
ಸಾ ಸಾ ಯಾರ?
ಅವಾಗ ನೋಡಿ ಅಂತೆ ಪೆಟ್ಟಿ.
ಒಂದು ಫೋಟೋ ತೆಗಿಯೋಣ, ಎಲ್ಲರೂ ಬನ್ನಿ, ಒಂದು ಫೋಟೋ ತೆಗಿಯುವ.
ಆ ಅರೆ ಏ ಗೋಂಡ್ ಗೆಲ್ದಿ ಅರೆ ಗುರಿ ಬೇರ್ ಕೊಟ್ಟ ಗುರಿಗೆ ಅಲ್ಲ.
ಏ ಇದು ಗೇಮ್ ಹೇಗಿತ್ತ?
ಚೆನ್ನಾಗಿತ್ತು.
ಹಾಂ, ಗೇ ಗೇಮ್ ಹೇಗಿತ್ತು? ಗೇಮ್ ಹೇಗಿತ್ತು? ನೀನಿರ್ಲಿಲ್ಲ ಅದೇ ಗೇಮ್ ಹೇಗಿತ್ತು?
ಸೂಪರ್. ಅವ್ರು ನೋಡಿ ಅಂತೆ ಬೆಡ್ಡಲ್ಲಿ ಹೊಡೆದಾಕ್ತಿದ್ದಾರೆ.
ಸೊ ನೋಡಿದ್ರಲ್ಲ ಗಾಯ್ಸ್, ಈ ಒಂದು ವಿಡಿಯೋ ನಿಮಗೆ ಜಾಲಿ ಆದರೆ ಒಂದು
ನಾನು ನಿಂತೇನೆ.
ಒಂದು ಸ್ಟೋರಿಯಲ್ಲಿ ಬೇಕಾ? ರಾತ್ರಿ ರಾತ್ರಿ ಫೇಮಸ್ ಆಗಿದ್ದು ಸ್ಟೋರಿಯಲ್ಲಿ ಬೇಕಾ?
ದೊಡ್ಡಿಲ್ಲ.
ಏ ನನ್ನ ಚಾನಲ್ಗೆ ಎಂತ ಮಾಡಬೇಕಾ?
Subscribe, like, ten million, ten lakh.
ಎಷ್ಟು ಮತ್ತೆ ಮತ್ತೆ ಗಂಟೆ ಬೇಡ.
ಗಂಟೆ ಗಂಟೆ ಕೊಡಿ, ಗಂಟೆ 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 ಕೊಡಿ ನಮ್ಮ ಕೆಳಗಿದ್ದದ್ದು.
ಅಷ್ಟೇ.